ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ವತಿಯಿಂದ ಪರಿಶಿಷ್ಟ ಪಂಗಡಗಳ ಒಂದು ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಸುಮಾರು ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಳಿಯಂಬರ್ನಲ್ಲಿ ಬೀದರ್ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಒಂದು ವಿದ್ಯಾರ್ಥಿಗಳಿಗೆ ಇದನ್ನು ಸುಸಜ್ಜಿತವಾದಂಥ ಸುಂದರವಾದಂಥ ಭವ್ಯವಾದಂಥ ಒಂದು ಸಂಕೀರ್ಣ ಇಲ್ಲಿ ಒಂದು ಕಡೆ ಶಾಲೆ ಇದೆ ಒಂದು ಕಡೆ ಅವರಿಗೆ ಹಾಸ್ಟೆಲ್ ಇದೆ ಎಲ್ಲ ಅಲ್ಲಿ ಯಾರು ನಮ್ಮಲ್ಲಿ ಇವತ್ತು ಶಿಕ್ಷಕರಿದ್ದಾರೆ ಅವ್ರಿಗೆ ಸಹಿತ ಕ್ವಾರ್ಟರ್ಸ್ ಇದೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಇವತ್ತು ಪೀಠೋಪಕರಣ ಪಾಠೋಪಕರಣ ಕುಡಿಯ ನೀರು ಇವತ್ತು ಆಟದ ಮೈದಾನ ಎಲ್ಲ ಎಲ್ಲವನ್ನೂ ಒಳಗೊಂಡಂತೆ ಒಂದು ಸುಸಜ್ಜಿತವಾದಂಥ ಕಟ್ಟಡ ನಿರ್ಮಾಣ ಮಾಡಿ ಅದನ್ನು ನಾನು ಖಾನ್ ಅವರು ಎಲ್ಲ ಅಧಿಕಾರಿಗಳು ಕೂಡಿ ಲೋಕಾರ್ಪಣೆ ಇದ್ದಾರೆ ಇದರಿಂದ ಬಡವರ ಮಕ್ಕಳು ಏನು ವಸ್ತಿಯಿಂದ ಮತ್ತು ಶಿಕ್ಷಣದಿಂದ ವಂಚಿತರಾಗಿರ್ತಾರೆ ಅಂಥವ್ರಿಗೆ ಗುಣಮಟ್ಟದ ಶಿಕ್ಷಣ ಕೊಡಲಿಕ್ಕೆ ಉತ್ಕೃಷ್ಟ ಮಟ್ಟದ ಶಿಕ್ಷಣ ಕೊಡಲಿಕ್ಕೆ ಇದು ಸಹಕಾರಿ ಆಗ್ತದೆ ಅದಕ್ಕೆ ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಮದ್ಯಪ್ತರಿರ್ಬೋದು ನಾನು ಖಾನ್ ಅವರು ಇತರೆಲ್ಲರೂ ಸೇರಿಕೊಂಡು ಬೃಹತ್ ಆದಂಥ ಒಂದು ಯೋಜನೆಯನ್ನು ಹಾಕಿಕೊಂಡು ಪ್ರಾಥಮಿಕ ಹಂತದಲ್ಲಿ ಪ್ರೌಢಶಾಲೆಯಲ್ಲಿ ಬುನಾದಿ ಶಿಕ್ಷಣಕ್ಕೆ ಹೆಚ್ಚಿನ ಗೊತ್ತನ್ನು ಕೊಟ್ಟು ಇದೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ ಖುಷಿಯಿಂದ ಸಂತೋಷದಿಂದ ಇದರ ಉದ್ಘಾಟನೆಯನ್ನು ಮಾಡಿದ್ದೇವೆ ಇದನ್ನು ಆದಷ್ಟು ಬೇಗ ನಮ್ಮ ಪರಿಶಿಷ್ಟ ಪಂಗಡ ಇಲಾಖೆಯ ಏನು ನಮ್ಮ ಅಧಿಕಾರಿಗಳಿದ್ದಾರೆ ಈಗಾಗಲೇ ಬಾಡಿಗೆಯಲ್ಲಿ ನಡೀತಾ ಇರ್ತಕ್ಕಂಥ ವಸತಿ ಶಾಲೆಯನ್ನು ಸ್ಥಳಾಂತರ ಮಾಡಿ ಇಲ್ಲಿ ಮಕ್ಕಳಿಗೆ ಅಂದರೆ ಬಾಲಕಿಯರಿಗೆ ಇದು ಬಾಲಕಿಯರ ವಸತಿ ಶಾಲೆ ಇದೆ ಬಾಲಕಿಯರಿಗೆ ಇವತ್ತಿಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾರೆ ಅದರಿಂದ ಬೀದರ್ ಜಿಲ್ಲೆಯ ನಮ್ಮ ಮಕ್ಕಳಿಗೆ ಭಾಳಷ್ಟು ಸಹಕಾರ ಆಗ್ತದೆ ಅವರೆಲ್ಲರಿಗೆ ನನ್ನ ಪರವಾಗಿ ಸರ್ಕಾರದ ಪರವಾಗಿ ಎಲ್ಲರ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರುತ್ತಾರೆ